ಎನ್ಡಿಎ ಮೈತ್ರಿಕೂಟದಲ್ಲಿ ಸಚಿವ ಸ್ಥಾನಕ್ಕಾಗಿ ಚೌಕಾಸಿ ಕೂಡ ಶುರುವಾಗಿದೆ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಟಿಡಿಪಿ, ಜೆಡಿಯು, ಶಿವಸೇನೆಗೆ ಸಂಬಂಧಪಟ್ಟಾಗಿನ ಶಿಂಧೆ ಬಣ ಇವರೆಲ್ಲ ಡಿಮಾಂಡ್ ಇಟ್ಟಿದ್ದಾರೆ. ಸ್ಪೀಕರ್, 5 ಕ್ಯಾಬಿನೆಟ್, 2 ರಾಜ್ಯ ಖಾತೆಗೆ ಟಿಡಿಪಿ ಬೇಡಿಕೆ ಇಟ್ಟಿದೆ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಜೆಡಿಯು ಕೂಡ ತನ್ನದೇ ಆದಂತಹ ಕೆಲ ಬೇಡಿಕೆ ಇಟ್ಟಿದೆ. ಶಿವಸೇನೆಯ ಶಿಂಧೆ ಬಣದಿಂದ 3 ಖಾತೆಗಳಿಗೆ ಪಟ್ಟು ಹಿಡಿಯಲಾಗಿದೆ. 1 ಕ್ಯಾಬಿನೆಟ್, 2 ರಾಜ್ಯ ಖಾತೆಗಳು ನಮಗೆ ಕೊಡಿ ಅಂತ ಹೇಳ್ಕೊಂಡು. ಎಲ್ಜೆಪಿಯಿಂದನೂ ಕೂಡ 2 ಸಚಿವ ಸ್ಥಾನಗಳಿಗೆ ಬೇಡಿಕೆ ಇಡಲಾಗಿದೆ. 1 ಕ್ಯಾಬಿನೆಟ್, 1 ರಾಜ್ಯ ಖಾತೆಗೆ ಚಿರಾಗ್ ಪಾಸ್ವಾನ್. 5 ಕ್ಷೇತ್ರಗಳಲ್ಲಿ ಚಿರಾಗ್ ಪಾಸ್ವಾನ್ ಗೆದ್ದಿದ್ರು, ಅಂದ್ರೆ ಎಲ್ಜೆಪಿ ಗೆದ್ದಿತ್ತು. ಟಿಡಿಪಿ ಇಟ್ಟಿರುವಂತಹ ಬೇಡಿಕೆ ಪ್ರಕಾರವಾಗಿ ಸ್ಪೀಕರ್ ಸ್ಥಾನವನ್ನ ತಮಗೆ ಕೊಡಬೇಕು ಅನ್ನುವಂಥದ್ದು ವಿಚಾರ. 3 ಕ್ಯಾಬಿನೆಟ್ ದರ್ಜೆ ಹಾಗೂ 2 ರಾಜ್ಯ ಖಾತೆಗಳನ್ನ ನಮಗೆ ನೀಡಬೇಕು ಅನ್ನುವಂಥದ್ದು ಟಿಡಿಪಿಯ ಬೇಡಿಕೆ ಆಗಿದೆ ಅನ್ನೋದು ಗೊತ್ತಾಗ್ತಾ ಇದೆ. ಜೆಡಿಯು ಬೇಡಿಕೆ ಏನು? ಸಾಮಾನ್ಯ ಕನಿಷ್ಠ ಕಾರ್ಯಕ್ರಮಗಳನ್ನ ರೂಪಿಸಬೇಕು ಅನ್ನುವಂಥ ನಿಟ್ಟಿನಲ್ಲಿ ಜೆಡಿಯು ಬೇಡಿಕೆಯನ್ನ ಇಟ್ಟಿದೆ. ಕ್ಯಾಬಿನೆಟ್ನಲ್ಲಿ ಪ್ರಮುಖ ಹುದ್ದೆಗಳನ್ನ ತಮಗೆ ಕೊಡಬೇಕು ಅನ್ನುವಂಥದ್ದು ಕೂಡ ಅವ್ರ ಬೇಡಿಕೆ ಆಗಿದೆ. ಇಲ್ಲಿ ನೋಡಿ, ಸ್ಪೆಷಲ್ ಸ್ಟೇಟಸ್ ಅನ್ನ ಬಿಹಾರಕ್ಕೆ ಕೊಡಬೇಕು, ಬಿಹಾರಕ್ಕೆ ವಿಶೇಷವಾದ ಸ್ಥಾನಮಾನವನ್ನು ಕೊಡಬೇಕು ಅನ್ನುವಂಥದ್ದು ಕೂಡ ನಿತೀಶ್ ಅವರ ಬೇಡಿಕೆ ಆಗಿದೆ. ಶಿಂದೆ ಬಣದ ಬೇಡಿಕೆಯನ್ನು ಶಿವಸೇನೆಗೆ ಸಂಬಂಧಪಟ್ಟಾಗೆ 1 ಕ್ಯಾಬಿನೆಟ್ ದರ್ಜೆ ಖಾತೆಯನ್ನು ನಮಗೆ ನೀಡಬೇಕು, 2 ರಾಜ್ಯ ಖಾತೆಗೆ ಅವ್ರ ಬೇಡಿಕೆಯನ್ನ ಇಟ್ಟಿದ್ದಾರೆ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಸೊ ಇದು ಶಿಂದೆ ಬಣದ್ದು. ಚಿರಾಗ್ ಪಾಸ್ವಾನ್ರ ಬೇಡಿಕೆಗಳೇನೇನು? 1 ಕ್ಯಾಬಿನೆಟ್ ಖಾತೆ, 1 ರಾಜ್ಯ ಖಾತೆಗೆ ಇರುವಂತಹ 5 ಕ್ಷೇತ್ರಗಳನ್ನು ಅವ್ರು ಗೆದ್ದಿರುವಂಥದ್ದು, 5ರಲ್ಲಿ ನಮ್ಗೆ 2 ಖಾತೆ ಈ ರೀತಿಯಾಗಿ ಬೇಕು ಅಂತ. ಜಿತನ್ ರಾಮ್ ಮಾಂಜಿ ಕೂಡ ಮೋದಿ ಕ್ಯಾಬಿನೆಟ್ನಲ್ಲಿ ಮಂತ್ರಿ ಸ್ಥಾನಕ್ಕೆ ಬೇಡಿಕೆ ಇಟ್ಟಿದ್ದಾರೆ ಅನ್ನುವಂಥದ್ದು ತಿಳಿದು ಬರ್ತಾ ಇದೆ. ಹರೀಶ್ ನಮ್ಮ ಪ್ರತಿನಿಧಿ ನಮ್ಮ ಜೊತೆಗೆ ದೆಹಲಿಯಿಂದ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ ಮೋದಿ ಅವರ ನಿವಾಸದ ಬಳಿಯಿಂದ. ಅವ್ರ ಬಳಿ ನಾವು ಕೇಳಿ ತಿಳ್ಕೊಳ್ಳೋಣ ಏನೇನು ಡಿಮ್ಯಾಂಡ್ಸ್ ಇಟ್ಟಿದ್ದಾರೆ, ಇದನ್ನ ಯಾವ್ದು ಒಪ್ಪಬಹುದಾದಂಥ ಡಿಮ್ಯಾಂಡ್ಸು, ಹೇಗೆ ನಡೆಯುತ್ತೆ ಚೌಕಾಶಿ. ಹರೀಶ್ ನನ್ನ ಮಾತು ಕೇಳಿಸ್ತಾ ಇದ್ರೆ, ಸೊ ಏನೇನ್ ಡಿಮ್ಯಾಂಡ್ಸ್ಗಳನ್ನ ಯಾರು ಇಟ್ಟಿದ್ದಾರೆ, ಸೊ ಇದನ್ನ ನಿರ್ವಹಿಸೋಕ್ ಆಗದೇ ಇಲ್ಲ ಅನ್ನುವಂಥ ರೀತಿಯಾದ ಡಿಮ್ಯಾಂಡ್ಸ್ ಇದೆಯಾ, ಅಥವಾ ಅದ್ರ ಮೇಲಿನ ಚರ್ಚೆ ಹೇಗೆ ನಡೀತಾ ಇದೆ ಹರೀಶ್?
ಮಲ್ತೇಶ್, ಇವತ್ತು NDA ನಾಯಕರ ಸಭೆ ನಡೆದಿದೆ. ನರೇಂದ್ರ ಮೋದಿ ಅವರ ನೇತೃತ್ವದಲ್ಲಿ ಸಭೆ ನಡೆದಿರುವಂತಹದ್ದು. ಬಿಜೆಪಿ ನಾಯಕರುಗಳು ಇದ್ರು, ಅದ್ರ ಜೊತೆಗೆ NDA ಬಹುತೇಕ ಎಲ್ಲ ನಾಯಕರುಗಳು ಕೂಡ ಇವತ್ತಿನ ಸಭೆಯಲ್ಲಿ ಭಾಗಿಯಾಗಿದ್ರು. ಇದೊಂದು ದೊಡ್ಡ ಮಟ್ಟದ ಸಭೆಯಲ್ಲಿ, ಅದು ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರ ಜೊತೆ ನಡೆದಂತಹ ಸಭೆಯಲ್ಲಿ ಬಹುಮುಖ್ಯವಾಗಿ ಬಹಿರಂಗವಾಗಿ ಯಾರು ಕೂಡ ಬೇಡಿಕೆಗಳಾಗಿರ್ಬೋದು, ಷರತ್ತುಗಳಾಗಿರ್ಬೋದು, ಚೌಕಾಶಿಗಳು ಕೂಡ ನಡೆದಿರಲ್ಲ. ನಮಗೆ ಇಷ್ಟು ಸಚಿವ ಸ್ಥಾನ ಕೊಡಿ ಅನ್ನುವಂಥ ನಿಟ್ಟಿನಲ್ಲಿ ಕೇಳೋದಾಗಿರ್ಬೋದು, ಇವ್ಯಾವು ಕೂಡ ನಡೆಯೋದಿಲ್ಲ. ಇವತ್ತು ಪ್ರಮುಖವಾಗಿ ಚರ್ಚೆ ಆಗಿರುವಂತಹದ್ದು ಶುಭಾಶಯ ಕೋರುವಂತಹದ್ದು.
ಉಳಿದಂತಹ NDA ನಾಯಕರುಗಳು ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ ಶುಭಾಶಯ ಕೋರಿದ್ರೆ, ನರೇಂದ್ರ ಮೋದಿ ಅವರು ಇನ್ನುಳಿದಂತಹ ನಾಯಕರುಗಳಿಗೆ ಶುಭಾಶಯವನ್ನು ಕೋರಿದ್ದಾರೆ. ನಿಮ್ಮಿಂದ ಅಧಿಕಾರಕ್ಕೆ ಬಂತು, ನಿಮ್ಮಿಂದ ಅಧಿಕಾರಕ್ಕೆ ನಾವು ಬಂದಿದ್ದೇವೆ ಮತ್ತೆ ಅನ್ನುವಂತಹ ನಿಟ್ಟಿನಲ್ಲಿ ಮುಖ್ಯವಾಗಿ ಮತ್ತೆ ಎಲ್ಲರೂ ಒಟ್ಟಾಗಿ ಸರ್ಕಾರವನ್ನು ರಚನೆ ಮಾಡಿ ಮುಂದೆ 5 ವರ್ಷಗಳ ಕಾಲ ಒಳ್ಳೆಯ ಸರ್ಕಾರವನ್ನು ಕೊಡೋಣ, ಒಟ್ಟಿಗೆ ಇರೋಣ ಅನ್ನುವಂಥ ನಿಟ್ಟಿನಲ್ಲಿ ಮೋದಿ ಅವರು ಹೇಳಿದ್ದಾರೆ ಅಂತ ಒಂದು ಸಂದೇಶವನ್ನು ಕೊಟ್ಟಿದ್ದಾರೆ ಅನ್ನುವಂತಹ ಚರ್ಚೆ ನಡೆದಿರುವಂತಹದ್ದು. ಇನ್ನು ಮುಖ್ಯವಾಗಿ ಬಹಿರಂಗವಾಗಿ ಯಾವುದೇ ರೀತಿಯಾದಂತಹ ಬೇಡಿಕೆಗಳಾಗಿರ್ಬೋದು, ನಮಗೆ ಇಷ್ಟು ಸಚಿವ ಸ್ಥಾನ ಕೊಡಿ ಅನ್ನುವಂಥ ನಿಟ್ಟಲ್ಲಿ ಚರ್ಚೆ ಆಗಿಲ್ಲ. ಈ ಚರ್ಚೆಗಳು ಏನಿದ್ರು ಕೂಡ ಮಿಡ್ಲ್ ಮ್ಯಾನ್ಗಳಂದ್ರೆ ಮಧ್ಯವರ್ತಿಗಳ ಮೂಲಕ ಆಗುತ್ತೆ. ಅಂದ್ರೆ ಬಿಜೆಪಿ ನೇಮಿಸಿರುವಂತಹ ಒಂದಷ್ಟು ನಾಯಕರುಗಳು ಯಾರಿದ್ದಾರೆ ಅವರುಗಳು ಆಯಾ ಅಂಗಪಕ್ಷಗಳ ನಾಯಕರುಗಳ ಜೊತೆ ಚರ್ಚೆಯನ್ನ ಮಾಡ್ತಾರೆ. ಅವರ ಬೇಡಿಕೆಗಳೇನು ಅನ್ನುವಂಥ ನಿಟ್ಟಿನಲ್ಲಿ ಚರ್ಚೆಯನ್ನ ಮಾಡಿದಾಗ ಅವರು ಬೇಡಿಕೆಗಳನ್ನ ಮುಂದಿಡ್ತಾರೆ. ಅಂದ್ರೆ ನಮಗೆ ಇಷ್ಟು ಸಚಿವ ಸ್ಥಾನ ಬೇಕು. ಈಗ ಬರ್ತಿರ್ತಕ್ಕಂಥ ಮಾಹಿತಿ ಪ್ರಕಾರ ಟಿಡಿಪಿ 4 ಸಚಿವ ಸ್ಥಾನಗಳನ್ನ ಕೇಳಿದೆ, 2 ಕ್ಯಾಬಿನೆಟ್, 2 ರಾಜ್ಯ ಖಾತೆ ಸಚಿವ ಸ್ಥಾನ ಕೇಳಿದೆ ಅನ್ನುವಂತಹ ಮಾಹಿತಿ ಸಿಗ್ತಾ ಇದೆ. ಮತ್ತೆ ಸ್ಪೀಕರ್ ಸ್ಥಾನದ ಬೇಡಿಕೆ ಕೂಡ ಇಟ್ಟಿದ್ದಾರೆ ಅನ್ನುವಂತಹ ಮಾಹಿತಿ ಸಿಗ್ತಾ ಇದೆ. ಇನ್ನು ಜೆಡಿಯು ನಾಯಕರುಗಳು ಕೂಡ ಸಚಿವ ಸ್ಥಾನದ ಬೇಡಿಕೆಗಳನ್ನ ಇಟ್ಟಿದ್ದಾರೆ. ಕನಿಷ್ಠ 3 ಸಚಿವ ಸ್ಥಾನನಾದ್ರೂ ಕೊಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಬೇಡಿಕೆ ಅವರದಿದೆ. ಇನ್ನು ಶಿವಸೇನೆಯ ಶಿಂದೆ ಬಣದ ನಾಯಕರುಗಳು ಕೂಡ ಸಚಿವ ಸ್ಥಾನದ ಬೇಡಿಕೆ ಇಟ್ಟಿದ್ದಾರೆ. ಯಾಕೆಂತಂದ್ರೆ ಈಗಾಗಲೇ ಮುಂದೆ ಚುನಾವಣೆಗೆ ಹೋಗಬೇಕಾಗುತ್ತೆ. ಮಹಾರಾಷ್ಟ್ರದಲ್ಲಿ ಅಕ್ಟೋಬರ್ಗೆ ವಿಧಾನಸಭಾ ಚುನಾವಣೆ ಇದೆ. ಇಂತಹ ಸಂದರ್ಭದಲ್ಲಿ ಶಿವಸೇನೆ ಶಿಂದೆ ಬಣವನ್ನ ಗಟ್ಟಿಯಾಗಿ ನಿಲ್ಲಿಸ್ಕೋಬೇಕು, ಮಹಾರಾಷ್ಟ್ರದಲ್ಲಿ ಒಂದಷ್ಟು ಸ್ಥಾನಗಳನ್ನ ಗೆಲ್ಲಬೇಕು, ಬಿಜೆಪಿಗೆ ಸಾಥನ್ನು ಕೊಡಬೇಕು ಅಂತಂದ್ರೆ ಪವರ್ ಬೇಕಾಗುತ್ತೆ, ಸಚಿವ ಸ್ಥಾನ ಬೇಕಾಗುತ್ತೆ. ಹೀಗಾಗಿ ಒಳ್ಳೆ ಸಚಿವ ಸ್ಥಾನ ಬೇಕು ಅನ್ನುವಂಥ ನಿಟ್ಟಿನಲ್ಲಿ ಅವರು ಕೂಡ ಡಿಮ್ಯಾಂಡ್ ಅನ್ನ ಇಟ್ಟಿದ್ದಾರೆ. ಇನ್ನು LJಪಿಯ Chirag Paswan ಅವರು ಕೂಡ ಬೇಡಿಕೆಯನ್ನ ಇಟ್ಟಿದ್ದಾರೆ.
Okay,
ಕನಿಷ್ಠ 2 ಸಚಿವ ಸ್ಥಾನ ಬೇಕು ಅನ್ನುವಂಥ ನಿಟ್ಟಿನಲ್ಲಿ ಇಟ್ಟಿದ್ದಾರೆ. ಮತ್ತೆ ಸಣ್ಣ ಪುಟ್ಟ ಪಕ್ಷಗಳು ಕೂಡ ಬೇಡಿಕೆ ಇಟ್ಟಿದ್ದಾರೆ. ಮುಖ್ಯವಾಗಿ HD Kumaraswamy ಅವರು ಬಹಿರಂಗವಾಗಿ ಅವರು ನಮಗೆ ಸಚಿವ ಸ್ಥಾನ ಬೇಕು ಅಂತ ಹೇಳಿಕೊಳ್ಳದೇ ಇದ್ರು ಕೂಡ ಅವರಿಗೊಂದು ಆಸೆ ಇದೆ, ನಾನು ಕೃಷಿ ಸಚಿವ ಆಗಬೇಕು ಅನ್ನುವಂತಹ ಆಸೆ ಅವರಲ್ಲೂ ಕೂಡ ಇದೆ. ಅದನ್ನ ಹೇಳಬೇಕಾದಂತ ವೇದಿಕೆಯಲ್ಲಿ ಅವರು ಹೇಳಿರ್ತಾರೆ, ಇಡಬೇಕಾದಂತ ವೇದಿಕೆಯಲ್ಲಿ ಅವರು ಬೇಡಿಕೆಯನ್ನ ಇಟ್ಟಿರ್ತಾರೆ. ಮತ್ತೆ ಎಲ್ಲವೂ ಕೂಡ ಈ ಒಂದು ಎಲ್ಲವೂ ಕೂಡ ಸೆಟ್ಲ್ ಆಗಿದೆ, ಯಾರ್ಯಾರಿಗೆ ಏನೇನು ಕೊಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಎಲ್ಲವೂ ಕೂಡ ತೀರ್ಮಾನ ಆಗಿದೆ ಅನ್ನುವಂತಹ ಮಾಹಿತಿ ಕೂಡ ಸಿಗ್ತಾ ಇದೆ. ಒಂದು ಸರ್ಕಾರ ಒಂದು ಪೂರ್ಣ ಪ್ರಮಾಣದಲ್ಲಿ ಒಂದು ಸರ್ಕಾರವನ್ನ ರಚನೆ ಮಾಡಲಿಕ್ಕೆ ಎಲ್ಲಾ ರೀತಿಯಾದಂತಹ ವೇದಿಕೆ ಸಿದ್ಧ ಆಗಿದೆ. 8ನೇ ತಾರೀಕು 8ನೇ ತಾರೀಕು ಪ್ರಮಾಣ ವಚನ ಸ್ವೀಕಾರ ಕಾರ್ಯಕ್ರಮ ಕೂಡ ನಡೆಯುತ್ತೆ ಅನ್ನುವಂತಹ ಮಾಹಿತಿ ಸಿಗ್ತಾ ಇದೆ. 7ನೇ ತಾರೀಕು ಒಂದು ದಿವಸ ಮುಂಚೆ ಎಲ್ಲ NDA ಸಂಸದರ ಸಭೆ ಕೂಡ ದೆಹಲಿಯಲ್ಲಿ ನಡೆಯಲಿದೆ. ಮಲ್ತೇಶ್.
thank you Harish, thank you.